Hi friends, BAGPACK WITH SHETTY ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Saturday Sunday week off, Monday new year holiday. So new year ಎಲ್ಲಿ ಹೋಗೋದಂತ ಪ್ಲ್ಯಾನ್ ಮಾಡಬೇಕಾದ್ರೆ ನಮ್ಮ ಅಣ್ಣ ಕಾಲ್ ಮಾಡ್ದ. ಸೊ ನಾನು ಬೆಂಗಳೂರಿಂದ ಮಂಗಳೂರಿಗೆ ಬಂದೆ. Twenty twenty three bye bye night ಪಾರ್ಟಿನ ಒನಿಕ್ಸ್ ಪಬ್ಬಲ್ಲಿ ಮುಗಿಸ್ಕೊಂಡು ನಮ್ಮ ಅಣ್ಣನ ಮನೇಲಿ ಹೋಗಿ ಮಲ್ಕೊಂಡೆ. ಒಳ್ಳೆ ನಿದ್ದೆ, ಏನು ಯೋಚನೆ ಮಾಡ್ದಲೆ ಮಲಗಿದ್ದು ನಾನು. ಬೆಳಗ್ಗೆ ಎದ್ದ ತಕ್ಷಣ ನಂಗೆ ಅನಿಸಿದ್ದು ನನ್ನ ಲೈಫ್ ಮೂಮೆಂಟ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಅದೇ ಮೂಡಲ್ಲಿ ಹೊರಗಡೆ ಬಂದು ಸೂರ್ಯನಿಗೆ ಗುಡ್ ಮಾರ್ನಿಂಗ್ ಹೇಳಿ ನೈಟ್ ಪಾರ್ಟಿ ಮೂಡ್ ಚೆನ್ನಾಗೇ ಇರುತ್ತೆ, ಬೆಳಗಾದರೆ ಎಫೆಕ್ಟ್ ಗೊತ್ತಾಗುತ್ತೆ. ಸೊ ಬಿಸಿನೀರು ಕುಡಿದು ಮಾರ್ನಿಂಗ್ ವೈಬ್ಸ್ನ ಫೀಲ್ ಮಾಡಿಕೊಂಡು ನಾನು ನಮ್ಮ ಅಣ್ಣ ಗೋಕರ್ಣ ಹೋಗೋದು ಅಂತ ಫಿಕ್ಸ್ ಆದ್ವಿ. ಸೊ ಗಂಟು ಮೂಟೆ ಕಟ್ಕೊಂಡು ನಮ್ಮ ಟ್ರಾವೆಲ್ ಜರ್ನಿನ ನಾವು ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಹೋಗ್ಬೇಕಾದ್ರೆ ನಮ್ಮ ಕಣ್ಣಿಗೆ ಬಿದ್ದಿದ್ದು ಎಳ್ನೀರು. ಸೊ ಸ್ಟಾಪ್ ಮಾಡಿ ಎಳ್ನೀರು ಕುಡಿಯೋಣ ಅಂದರೆ ಅವರು ಪೂಜೆ ಮಾಡ್ತಿದ್ರು. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಒಂದು ಎಳ್ನೀರು ಹೇಳಿದ್ವಿ. ನೀವು ನೋಡ್ತಿರೋ ಎಳ್ನೀರು ಮಂಗಳೂರು ಎಳ್ನೀರು. ಇದನ್ನು ತುಳುಲಿ ಗೆಂದಲಿಗೆ ಬೊಂಡ ಅಂತಾರೆ, ಕನ್ನಡದಲ್ಲಿ ಏನಂತಾರೆ ಗೊತ್ತು? ಎಳ್ನೀರು ಹೆಲ್ತಿಗೆ ತುಂಬಾ ಒಳ್ಳೆಯದು. ಬೆಳಗ್ಗೆದ್ದು ಬಿಸಿ ನೀರು ಕುಡಿಯೋದು ಒಳ್ಳೆಯದು. ಇವನೇನು ಹೆಲ್ತ್ ಬಗ್ಗೆ ತುಂಬಾ ಮಾತಾಡ್ತಿದ್ದಾನೆ ಅಂದ್ಕೊಂಡ್ರಾ? Yes, health is very important. ನಮ್ಮ ಹೆಲ್ತನ್ನ ನಾವು ಇವತ್ತು ಕೇರ್ ಮಾಡಲಿಲ್ಲ ಅಂದರೆ ಮುಂದೊಂದು ದಿನ ಡಾಕ್ಟರ್ಸ್ ನಮ್ಮ ಹೆಲ್ತನ್ನ ಕೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮನಿ ಇಂಪಾರ್ಟೆಂಟ್ಗಿಂತ ಹೆಲ್ತ್ ಇಂಪಾರ್ಟೆಂಟ್ ತುಂಬಾ ಮುಖ್ಯ. ನಾವು ಈ ಭೂಮಿಲಿ ಟೈಮ್ ಸ್ಪೆಂಡ್ ಮಾಡೋಗೋ ಎನಿಮಲ್ಸ್ ಅಂತ ಮರ್ತೋಗಿದ್ದೀವಿ. ನಮ್ಮ ರಿಟೈರ್ಮೆಂಟ್ ಲೈಫಲ್ಲಿ ನಮಗೆ ಸಿಗೋ ಸಂತೋಷ ನಾವು ಕಳೆದಂಥ ಸಮಯ. ಆ ಸಮಯನ ಕ್ರಿಯೇಟ್ ಮಾಡೋದು ನಮ್ಮ ಕೈಲೇ ಇದೆ. ಗೋಕರ್ಣಕ್ಕೆ ನೂರ ಐವತ್ತೆಂಟು ಕಿಲೋಮೀಟ್ರ್ ಇದೆ. ಮಾತಾಡ್ಕೊಂಡು ಮುಂದೆ ಹೋಗ್ಬೇಕಾದ್ರೆ ನಮ್ಮ ಕಣ್ಣಿಗೆ ಕಂಡಿದ್ದು ಆನೆಗುಡ್ಡ ಗಣಪತಿ ಟೆಂಪಲ್. ಗಣಪನ ಹತ್ರ ಮಾತಾಡ್ಕೊಬರೋಣ ಅಂತ ಹೊರಟ್ವಿ. ಟ್ರೆಡಿಷ್ನಲ್ ರೂಲ್ ಪ್ರಕಾರ ಇಳಿದ ತಕ್ಷಣ ಕಾಲು ತೊಳ್ಕೊಂಡು ತಲೆಗೆ ನೀರು ಹಾಕ್ಕೊಂಡು ಗಣಪನ ನೋಡೋಕೆ ಹೊರಟೆ. ನಾಗದೇವರಿಗೆ ಕೈ ಮುಗ್ಕೊಂಡು ಒಳಗೆ ಬಂದಾಗ ತುಂಬ ಜನ ನ್ಯೂ ಇಯರ್ ಹೊಸ ರೆಸೊಲ್ಯೂಷನ್ ಇಟ್ಕೊಂಡು ಗಣಪನ್ನ ಕಾಯ್ತಾ ಇದ್ದಾರೆ. ನಮ್ಮ ಗಣಪ ಹೊಸ ವರ್ಷಕ್ಕೆ ರೆಡಿ ಆಗ್ತಾ ಇದ್ದಾನೆ. ಗಣಪ ಬಂದ ತಕ್ಷಣ ನನ್ನ ರೆಸೊಲ್ಯೂಷನ್ ನಾನು ಹೇಳ್ಕೊಂಡೆ. ಗಣಪ, ನೀನು ಕಾಂತಾರ ಮೂವಿನ ಪ್ರಪಂಚದಾದ್ಯಂತ ತೋರಿಸಿದ್ಯಾ, ನನ್ನ ಈ ಹೊಸ ಪ್ರಯತ್ನ, ನನ್ನ ಈ ವ್ಲಾಗ್ನು ಪ್ರಪಂಚದಾದ್ಯಂತ ತೋರಿಸಪ್ಪ. ನಾನೆಲ್ಲ ವೀಡಿಯೋ ಮಾಡಾದಮೇಲೆ ಲಾಸ್ಟಿಗೆ ನೋಡಿದ್ದು ದೇವಾಲಯದೊಳಗೆ ಚಿತ್ರೀಕರಣ ನಿಷೇಧ. ಬಟ್ ನಾನು ಹೊರಗಿಂದ ವೀಡಿಯೋ ತೆಗೆದಿದ್ದು. ಹೊರಗಿರೋರಿಗೆ ಕಾಣಲಿ ಅಂತ ಟಿ ವಿ ಹಾಕಿದ್ದಾರೆ, ನಾನು ನಿಮಗೆಲ್ಲ ಕಾಣಲಿ ಅಂತ ನನ್ನ ವೀಡಿಯೋದಲ್ಲಿ ಹಾಕಿದ್ದೀನಿ. ನಿಮ್ಮದು ಹೊಸ ವರ್ಷದ ಏನಾದರೂ ರೆಸೊಲ್ಯೂಷನ್ ಇದ್ದರೆ ಗಣಪನ ಹತ್ರ ಬೇಡ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸ್ತಾನೆ. ಇವನು ನಮ್ಮ ಅಣ್ಣ ಸುನೀಲ್. ಇವನು ನಾನು ಅಣ್ಣ ತಮ್ಮನಿಗಿಂತನೂ ಜಾಸ್ತಿ ಬೆಸ್ಟ್ ಫ್ರೆಂಡ್ಸ್. ಬಸವನಿಗೆ ನಮಸ್ಕಾರ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಎಲ್ಲ ಬಸವನಿಗೆ ನಮಸ್ಕಾರ ಮಾಡ್ಕೋತಿದ್ದಾರೆ. ಇದೇ ಥರ ಎಲ್ಲ ಪ್ರಾಣಿಗಳು ಶ್ರೇಷ್ಠ ಅಂತ ಎಲ್ಲ ಧರ್ಮದಲ್ಲಿ ಒಂದು ಸ್ಟ್ರಾಂಗ್ ನಂಬಿಕೆ ಇದ್ದಿದ್ರೆ ಎಲ್ಲ ಪ್ರಾಣಿಗಳು ಎಷ್ಟು ಖುಷಿಲಿರ್ತಿತ್ತಲ್ಲ.
ಪ್ರಾಣಿ ಹಿಂಸೆ ಒಳ್ಳೆಯದಲ್ಲ. ನಮಗೆಷ್ಟು ಪ್ರಕೃತಿಲಿ ಬದುಕೋಕ್ಕೆ ರೈಟ್ಸ್ ಇದೋ ಅಷ್ಟೇ ರೈಟ್ಸ್ ಆ ಪ್ರಾಣಿಗಳಿಗೂ ಇದೆ. ಫ್ರೆಂಡ್ಸ್, ನೀವು ನೋಡ್ತಿರೋದು ಮರವಂತೆ ಬೀಚ್. ನಾವೀಗ ಮರವಂತೆ ಬೀಚ್ ಹತ್ರ ರೀಚ್ ಆದ್ವಿ. ಇಲ್ಲಿ ನಮ್ಮ ಕಣ್ಣಿಗೆ ಬಿದ್ದಿದ್ದು ಯಕ್ಷೇಶ್ವರಿ ಫಾಸ್ಟ್ ಫುಡ್ ಕಾರ್ನರ್. ಇಲ್ಲಿ ಗೋಬಿ ಚೆನ್ನಾಗಿರುತ್ತೆ ಅಂತ ನಮ್ಮ ಅಣ್ಣ ಹೇಳ್ದ. ಸೊ ನಾನು ಗೋಬಿ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನೀವು ಈ ಕಡೆ ಬರಬೇಕಾದ್ರೆ ಗೋಬಿ ಟೇಸ್ಟ್ ಮಾಡಿ. ಈ ಫುಡ್ ಕಾರ್ನರ್ನ ಸತತ ಎಂಟು ವರ್ಷಗಳಿಂದ ಮಾಡ್ಕೊ ಬರ್ತಿದ್ದಾರೆ ಅಂತೆ. ಟ್ರಾವೆಲ್ ಅಂದರೆ ನಂಗೆ ತುಂಬ ಇಷ್ಟ. ನನಗೆ ಕಾರಲ್ಲಿ ಗ್ಲಾಸ್ ಕ್ಲೋಸ್ ಮಾಡಿಕೊಂಡು ಎ ಸಿ ಹಾಕ್ಕೊಂಡು ಟ್ರಾವೆಲ್ ಮಾಡೋದು ಇಷ್ಟ ಇಲ್ಲ. ನಾವು ಹೋಗೋ ಹೊಸ ಪ್ಲೇಸ್ ವೆದರ್ ಫೀಲ್ ಆಗಬೇಕಾದ್ರೆ ವಿಂಡೋ ಓಪನ್ ಇರಬೇಕು. ಅದರಲ್ಲೂ ಈವ್ನಿಂಗ್ ಟೈಮ್ ತಣ್ಣನೆ ಗಾಳಿ ಬರ್ತಿರುತ್ತೆ, ಅದ್ರ ಜೊತೆ ಟ್ರಾವೆಲ್ ಮಾಡೋದು ತುಂಬ ಖುಷಿ ಅನಿಸುತ್ತೆ. ಈ ವೆದರ್ ನೋಡಿ, ಈ ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ಹಳ್ಳಿಗೆ ಹೋಗ್ಬೇಕಾದ್ರೆ ಅದೇನೋ ಖುಷಿ, ಮನಸ್ಸಲ್ಲಿ ನೂರಾರು ಮಾತುಗಳು ಉಟ್ಕೊಬಿಡುತ್ತೆ. ಇದೊಂದು ಹಳ್ಳಿ, ಓಲ್ಡ್ ಸ್ಟ್ರಕ್ಚರ್ ಮನೆಗಳನ್ನೆಲ್ಲ ನೋಡ್ಬೋದು. ಇನ್ನೂ ಓಲ್ಡ್ ಸ್ಟ್ರಕ್ಚರ್ನ ಹಂಗೆ ಉಳಿಸ್ಕೊ ಬಂದಿದೆ. ನಮ್ಮ ಇಂಡಿಯನ್ ಸಂಸ್ಕೃತಿನ ಇಷ್ಟಪಟ್ಟು ಎಷ್ಟೋ ಫಾರಿನರ್ಸ್ ಇಲ್ಲಿ ಬಂದು ವರ್ಷಗಟ್ಟಲೆ ಇಲ್ಲೇ ವಾಸ ಮಾಡ್ತಾರೆ. ಎಷ್ಟೋ ಜನ ಫಾರಿನ್ ಕಲ್ಚರ್ನ ಅಡಾಪ್ಟ್ ಮಾಡಿಕೊಂಡು ತುಂಬ ಅನ್ಹ್ಯಾಪಿನೆಸ್ಸಿಂದ ಬದುಕ್ತಾ ಇದ್ದಾರೆ. ಬಟ್ ಫಾರಿನರ್ಸ್ ಅವ್ರ ಹ್ಯಾಪಿನೆಸ್ಗೋಸ್ಕರ. ನಾನು ಹೇಳ್ತಿರೋ ಪ್ಲೇಸ್ ಯಾವುದು ಅಂತ ಗೊತ್ತಾಯ್ತಾ? ಗೋಕರ್ಣ. ಫ್ರೆಂಡ್ಸ್, ನಾವು ಗೋಕರ್ಣ ರೀಚ್ ಆದ್ವಿ. ಇಳ್ದಿದ ತಕ್ಷಣ ನನಗೆ ಫಸ್ಟ್ ಫೀಲ್ ಆಗಿದ್ದು ಸಮುದ್ರ ನೋಡಬೇಕು ಅಂತ. ಫ್ರೆಂಡ್ಸ್, ನಾನು ಹೇಳಿದ್ದೀನಿ ನನಗೆ ಕಂಡಂತೆ, ನೀವು ನೋಡಿ ನಿಮಗೆ ಕಂಡಂತೆ, ಯಾಕಂದರೆ ಈ ಜಗತ್ತೇ ಉಳಿದವರು ಕಂಡಂತೆ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೊಡೋ ಎರಡು ನಿಮಿಷ ನನಗೆ ತುಂಬ ವ್ಯಾಲ್ಯೂಯಬಲ್. ಪ್ಲೀಸ್ ಸಪೋರ್ಟ್ ಮಾಡಿ.